ಈ ಬಾರಿಯ ಲೋಕಸಭೆ ಚುನಾವಣೆಯಲ್ಲಿ ನಾನು ಸ್ಪರ್ಧೆ ಮಾಡಲ್ಲ, ಬೇರೆಯವರಿಗೆ ಅವಕಾಶ ಮಾಡಿ ಕೊಡ್ತೀನಿ ಅಂತ ಈ ಒಂದು ಬಲವಾದ ನಿರ್ಧಾರಕ್ಕೆ ಏನು ಪ್ರಮುಖ ಕಾರಣ?
ನಾನು ಐದು ವರ್ಷಗಳ ಹಿಂದೆಯೇ ಈ ನಿರ್ಧಾರಕ್ಕೆ ಬದ್ಧನಾಗಿ ಕೆಲಸ ಮಾಡ್ತಾ ಇದ್ದೆ. ಆದರೆ ಆ ಸಂದರ್ಭ ಪಕ್ಷ ಹೇಳಿದ ಕಾರಣ ನಾನು ಮುಂದುವರಿದೆ.
ಹನ್ನೆರಡರಿಂದ ಹದಿಮೂರು ಕ್ಷೇತ್ರಗಳಲ್ಲಿ ಅಭ್ಯರ್ಥಿಗಳು ಬದಲಾಗ್ತಾರೆ.
ಕರ್ನಾಟಕ ರಾಜ್ಯದ ಯಾವುದೇ ವ್ಯಕ್ತಿಗಳ ಇಂಥವರೇ ಅಧಿಕೃತ ಅಭ್ಯರ್ಥಿ ಅಂತ ಇಷ್ಟವರೆಗೆ ಘೋಷಣೆಯೂ ಆಗಲಿಲ್ಲ. ಯಾವುದೇ ವ್ಯಕ್ತಿ ಈಗ ಇದ್ದವ ಅವನು ಮುಂದಕ್ಕೆ ಅವನಿಗೆ ಸೀಟ್ ಕೊಡಲ್ಲ ಅಂತ ಹೇಳುವಂಥದ್ದು ಕೂಡ ಕೇಂದ್ರದಲ್ಲಿ ಆಗಿಲ್ಲ.
ಈ ಬಾರಿ ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟು ಲೋಕಸಭಾ ಸ್ಥಾನಗಳನ್ನು ಗೆಲ್ಲುವ ಗುರಿಯನ್ನು ಇಟ್ಕೊಂಡಿದ್ದೀರಿ. ಸೊ ನಿಜವಾಗಲೂ ಆ ರೀತಿಯ ವಾತಾವರಣ ಕಾಣಿಸುತ್ತಾ ನಿಮಗೆ?
ನಾವಿಬ್ಬರು ಒಟ್ಟಾದರೆ ಇಪ್ಪತ್ತೆಂಟರಲ್ಲಿ ಇಪ್ಪತ್ತೆಂಟು ಸ್ಥಾನಗಳನ್ನು ಗೆಲ್ಲುವಂಥ ಒಂದು ಸ್ಟ್ಯಾ ಸ್ಟ್ಯಾಟಿಸ್ಟಿಕ್ಸ್ ಮೊನ್ನೆಯ ಚುನಾವಣೆಯಲ್ಲಿ ನಮಗೆ ಸಿಕ್ಕಿದೆ.
ಎಲ್ಲೋ ಒಂದು ಕಡೆ ಸದಾನಂದ ಗೌಡರ ಅವರನ್ನು ಪಕ್ಷದಲ್ಲಿ ಕಡೆಗಣಿಸಲಾಗ್ತಾ ಇದೆ.
ಸಂತೋಷ ನಾವು ಒಪ್ಪಿ ಹೊರಗೆ ಬಂದಿದ್ದೇವೆ. ಹೊರಗಡೆ ಚರ್ಚೆ ಏನು ಬೇಕಾದ್ರೂ ನಡಿಬಹುದು, ಅದಕ್ಕೆ ನಾವು ಯಾಕೆ ತಲೆ ಕೆಡಿಸ್ಕೊಳ್ಬೇಕು?
ಬಿ ಜೆ ಪಿಯಲ್ಲಿ ಎಲ್ಲ ಸರಿಯಾಗಿಲ್ಲ, ಎಲ್ಲೋ ಒಂದು ಕಡೆ ಗುಂಪುಗಾರಿಕೆ ಹೆಚ್ಚಾಗಿದೆ.
ಸಂಘಟನೆಯಲ್ಲಿ ಒಂದು ಶಿಥಿಲತೆ ಇದ್ದದ್ದನ್ನು ಕೂಡ ನಾವು ಕಂಡು ನಾವು ಸೋತದ್ದು ನಾನು ನಿಜವಾಗಿ ಒಪ್ಪಿಕೊಳ್ತೀನಿ.